ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀರಾಮ್. ಇನ್ನೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಸೊ ಈ ಬ್ಲಾಗ್ನು ಆಲ್ಮೋಸ್ಟ್ ಜರ್ನಿ ಬ್ಲಾಗ್ ಇರ್ತೈತಿ. ಕೊಪ್ಪಳಕ್ಕೆ ಹೋಗ್ಬೇಕಿತ್ತು, ಸಂತನ್ ಜೋಡಿ ಒಂದು ಸ್ವಲ್ಪ ನನ್ನ ಕೆಲಸ ಅದು ನಡೀಲಿ ಹೋಗೋಣ ಅಂತಂದ. ಸೊ ಹುಡುಗರು ಹಂಗೆ ಒಬ್ಬನ ಕೆಲಸ ಇದ್ರೆ ಹೊಸರು ಕೂಡ ಹೊಂಟು ತಯಾರಾತು ನಾವು. ಸೊ ಎಲ್ಲರೂ ತಯಾರಾಗೀವಿ. ಪೂರ್ತಿ ಬ್ಲಾಗ್ ನೋಡ್ರಿ. I know vlogs late ಬರತ್ತವ, ಎಲ್ಲರೂ ಕಮೆಂಟ್ ಅದು ಮಾಡತ್ತೀರಿ. ಡೈಲಿ ವ್ಲಾಗ್ಸ್ ಹಾಕೋಕ್ಕಾಗತ್ತಿಲ್ಲ ಸ್ವಲ್ಪ ಪರ್ಸ್ನಲ್ ರೀಸನ್ಸಿಂದ. ಆಲ್ಮೋಸ್ಟ್ ಇನ್ಮ್ಯಾಗ ಹಾಕಕ್ಕೆ ಟ್ರೈ ಮಾಡ್ತೀನಿ. ಹಿಂದೊಂದು ಬೈಕ್ ಹಚ್ಚೋಣ. ಹ್ಞೂ ಟೈಮ್ ಐದು ಮೂವತ್ತಾಗೈತೆ. ಸೊ ಪೆಟ್ರೋಲ್ ಫಿಲ್ ಮಾಡಿಸ್ಕೊಂಡು ನೆಕ್ಸ್ಟ್ ಹೋಗೋಣಂತೆ.
भीम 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 हनुमंत कपीशा। ओम होम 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 हनु हरि अरु शीसा। सत्य हो हरि सत्य पाय के राम दूत धरु मारु गाय के।
ಈಗ ನಾವು ಸುರ್ಪುರದಾಗ ಅದೀವಿ ಎಟ್ ಪ್ರೆಸೆಂಟ್. ಸುರ್ಪುರು ರಾಜ ವೆಂಕಟಪ್ಪ ನಾಯಕ ಅವರ ಆಳಿದಂಥ ಆಸ್ಥಾನ ಇದು. ನಮ್ಮ ಭಾಗದ ಮಂದಿಗೆ ಗೊತ್ತಿರ್ತೈತಿ. ಸೊ ಈ ವಿಡಿಯೋ ಎಲ್ಲಿಂದ ನೋಡಾತ್ತೀರಿ ನಿಮಗೆ ಗೊತ್ತೈತೆ ಇಲ್ಲ ಅಂತ ಕಮೆಂಟ್ ಮಾಡ್ರಿ. ಇಲ್ಲಿ ಟೀ ಕುಡ್ದು ನೆಕ್ಸ್ಟ್ ಹೊಂಟೀವಿ.
ನಿಮ್ ಪೇಂಟ್ರೇನ್ ಲೇವ?
ಹ್ಮ್ ಹೌದು.
ಹಾ, ಚಾಯಿ ಕುಡ್ಸೋ ನೀವು ಮತ್ತೆ.
ಇಲ್ಲ ನೀನ್ ಅವನು.
ಹಾ, ಅಮರ್ಗುಂಡಪ್ಪ ಹೋಟೆಲ್ದಾಗೆ ಮುಚ್ಚಿಬಿಡು.
ಇದು ಹೋಟೆಲ್ನಾಗ ನಮ್ಮ ಸಚಿವರಾದಂಥ ಸನ್ಮಾನ್ಯ ಶ್ರೀ ದರ್ಶನಾಪುರ ಅವರು ತಿಂತಾರಂತ ಪುರಿ ಇಲ್ಲಿ. ಸೊ ನಾವು ತಿನ್ಬೇಕಂತ ಬಂದಿದ್ವಿ. ಬ್ಯಾಡ್ ಲಕ್ ಈಗ ಅಂಗಡಿ ಬಂದದ.
ಶಿಫ್ಟ್ ಆಗಿದೆ ಇಲ್ಲ ಇಲ್ಲ
ಬೇರೆ ಹೋಟೆಲ್ನ ಎಕ್ಸ್ಪ್ಲೋರ್ ಮಾಡಮ್ ನಡ್ರಿ.
ಆ ಕಡೆ ಹೋಮ, ಹಂಗೆ ಹೋಮ.
ಹ್ಮ್ ಮಾರುತಿ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಐತಿ, ಇಲ್ಲಿ ಬಂದೀವಿ. ಸೊ ಕಾರ್ ಹಾಕಿ ಬರ್ರಿ ನೋಡೋಣ ನಾಷ್ಟ ಇಲ್ಲಿ. ಪ್ರಶಾಂತ್, ಹೆಂಗಿತ್ತು ನಾಷ್ಟ? Okay okay. How much you will rate out of ten? Seven point five.
Two point five.
ಅಣ್ಣಂಗೆ Chutney chutney ಚಲೋ ಇಲ್ಲ, ಚಟ್ನಿ ಚಲೋ ಇಲ್ಲ ಅಂತೆಲ್ಲ.
Chutney. ಆಲೂಗಡ್ಡೆ ಫೇಲ್, ಆಲೂಗಡ್ಡೆ ಫೇಲ್, ಬೆಣ್ಣೆ ದೋಸೆ ಫೇಲ್, ವಡೆ ಹೊಗೆ.
ಎಲ್ಲ ಫೇಲ್.
ಶಟ್ಕೊಂಡ ನಮ್ಮ ಮುಂದಿನ ಸೀಟ್ ಕೊಟ್ಟಿಲ್ಲ ಅಂತೇಳಿ. ನಾಷ್ಟಾ ಆದ ಅವರೇಜ್. ಸ್ವಲ್ಪ ಸ್ಪೈಸಿ ಗೀಸಿ ತಿನ್ನೋರಿಗೆ ಇಷ್ಟ ಆಗಲ್ಲ ನಿಮಗ, ನಮಗೂ ಆಗಿಲ್ಲ, but okay, some different taste. ಇಲ್ಲೊಂದು ಕುರಿ ಬಂದ ಮುಂಜಾನೆ ಮುಂಜಾನೆ,
ಇನ್ನೊಂದು ಅದಾವ.
ಇಲ್ಲಿ ಇನ್ನೊಂದು ಅದ.
ಏ ಚಪ್ಪಲ್.
ನೀವು ಇವಾಗ ನೋಡ್ತಾ ಇರ್ಬೋದು, ನಾವು ತುಂಬಾ ದಟ್ಟ ಅರಣ್ಯದಾಗ ಹೊಂಟಿವಿ ಸದ್ದ. ಯಾವ ಪರಿ ಅರಣ್ಯ ಅಂದ್ರೆ ಇದು ಏನು ಅಲ್ಲ ಅಲ್ಲ, ಒಂದು ಸೌತರ್ನ್ ಘಾಟ್ಸ್ ಇದು, ವೆಸ್ಟ್ ವೆಸ್ಟರ್ನ್ ಘಾಟ್ಸ್ ಅಲ್ಲ. ನೋಡ್ರಿ ಇಲ್ಲಿ. ಏ ಆನಿದ ಲದ್ದಿ ಗಿದ್ದಿ ಸಿಗ್ತಾವ ನೋಡ್ಲಿ, ತೋರ್ಸಮ್ ನಮ್ ವೀಕ್ಷಕರಿಗೆ.
ಇಲ್ಲ ಆದ್ರೆ ಹಿಂದ.
ಆನಿ ಲದ್ದಿ ಬರೀ ಕರ್ಕೊಂಬರೋದ್ ಹೆಂಗಾರ ಇರ್ಲಿ, ಎವ್ರಿ ಐದೈದು ನಿಮಿಷಕ್ಕೊಮ್ಮೆ ನೋಡ್ ಗಾಡಿ ಸೈಡಿಗೆ ಹಾಕೊಂತ ಸಾಕ್ ಮಾಡ್ಯಾನ ನಮಗ. ಆಯ್ತಣ್ಣ ಟ್ಯಾಂಕ್. ನಾವು ಹೇರೂರೊಳಗದೀವಿ, ಗಂಗಾ ಪರಮೇಶ್ವರಿ ಮಹಾದ್ವಾರ ಹೇರೂರು. ಗಂಗಾವತಿ ಎಂಟ್ರ್ ಆದೇವಿ ನೋಡ್ರಿ. ನಮಗ ಗಂಗಾವತಿ ಅಂದ ತಕ್ಷಣ ಫಸ್ಟ್ ತಲೆಗೆ ಬರೋದೇ ನಮ್ಮ ಪ್ರಾಣೇಶ್ ಅವರು. ಮತ್ತೆ ಗಂಗಾವತಿ ಒಳಗೆ ಏನ್ ಫೇಮಸ್ ಅದಾವ ಅಂತೇಳಿ ನೀವು ಯಾರಾದ್ರೂ ಗಂಗಾವತಿ ಅವ್ರು ಇದ್ರಂದ್ರ ಕಮೆಂಟ್ ಹಾಕ್ರಿ. ಏನಾದ್ರೆ ಎಂಟ್ರ್ ಆದ್ವಿ. ಈ ಆ್ಯಂಗಲ್ ಇಂದ ಅದು ಆಕ್ಚುಲಿ ಆಂಜನೇಯನ್ ಮುಖದ ಗತ್ಲೆ ಕಾಣುತ್ತೆ, ಸೊಂಡಿಗಪ್ಲೆ, ಮುಖದ ಇದು ದವಡಿಗಪ್ಲೆ. ಬಟ್ ಇದು ನಡಬರ್ಕ್ ಇವೆಲ್ಲ ವೈರ್ಸ್ ಬರೋದ್ರಿಂದ ಕಾಣತ್ತದಿಲ್ಲ, ಗೊತ್ತಿಲ್ಲ. ಸೊ ಅಲ್ಲಿ ಮ್ಯಾಲ ಐತಿ ಗುಡಿ, ಇನ್ನೊಂದು ಕಿಲೋಮೀಟ್ರ್ ನಡ್ರಿ ಹೋಗೋಣ.
ಏನೋ ಮಾಡತ್ತ ಉತ್ಸವ ಬಂದ ಉತ್ಸವ ಅಂತಲ್ಲ.
ಎಲ್ಲಿ
ಇಪ್ಪತ್ತೈದು ಇವತ್ತೇ ಆರು ಗಂಟೆ.
ಹಟ್ಟಿ.
ಇಲ್ಲಿ ಇಪ್ಪತ್ತಾರು.
ಹಾ.